ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೈಸೂರು ಜಿಲ್ಲಾ ಘಟಕದ ಚುನಾವಣೆಯು ಮೈಸೂರಿನ ನಟರಾಜ ಕಾಲೇಜು ಆವರಣದಲ್ಲಿ ಭಾನುವಾರ ನಡೆಯಲಿದ್ದು, ಈ ಚುನಾವಣೆಯಲ್ಲಿ ಶ್ರೀಯುತ ಎಸ್ ಶಿವಮೂರ್ತಿ ಕಾಮ್ಯ ತಂಡ ಗೆಲ್ಲುವ ವಿಶ್ವಾಸವಿದ್ದು, ನಿರ್ದೇಶಕ ಸ್ಥಾನದ ಅಭ್ಯರ್ಥಿಯಾಗಿರುವ ಚಂದ್ರಶೇಖರ್ ಎಂ ಅವರು ಮಾಧ್ಯಮಗಳ ಜೊತೆ ಮಾತನಾಡಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೈಸೂರು ಜಿಲ್ಲಾ ಘಟಕದ 2024ರ ಚುನಾವಣೆಯಲ್ಲಿ ಒಟ್ಟು ಪುರುಷ ಅಭ್ಯರ್ಥಿಗಳಾಗಿ 53 ಜನ ಸ್ಪರ್ಧಿಸಿದ್ದು, ಮಹಿಳಾ ಅಭ್ಯರ್ಥಿಗಳಾಗಿ 17 ಜನ ಕಣದಲ್ಲಿದ್ದಾರೆ. ಇದರ ಪೈಕಿ ಶ್ರೀಯುತ ಎಸ್ ಶಿವಮೂರ್ತಿ ಕಾನ್ಯ ಅವರ ತಂಡದಲ್ಲಿ ಪುರುಷ ಸ್ಥಾನಕ್ಕೆ 13 ಮಂದಿ, ಮಹಿಳಾ ಸ್ಥಾನಕ್ಕೆ ಮೂರು ಮಂದಿ ಹಾಗೂ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರ ಹಾದಿ ಒಟ್ಟು 17 ಜನ ಕಣದಲ್ಲಿದ್ದೇವೆ. ನಮ್ಮ ಸಮುದಾಯದ ಮತದಾರರು ನಮ್ಮ ತಂಡವನ್ನು ಗೆಲ್ಲಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಕಾರಣ ಶಿವಮೂರ್ತಿ ಕಾನ್ಯ ಅವರ ಅಭಿವೃದ್ಧಿ ಕೆಲಸಗಳೇ ನಮ್ಮ ಗೆಲುವಿಗೆ ಶ್ರೀರಕ್ಷೆಯಾಗಲಿದೆ ಎಂದು ತಿಳಿಸಿದರು.
12ನೇ ಶತಮಾನದಲ್ಲೇ ಸಂಸತ್ತನ್ನು ಇಡೀ ಜಗತ್ತಿಗೆ ಪರಿಚಯಿಸಿ ಹಾಗೂ ಹೆಣ್ಣು ಮಕ್ಕಳ ಮುಕ್ತ ಸ್ವತಂತ್ರ ಮತ್ತು ಸಮಾನತೆಗಾಗಿ ಹೋರಾಟ ಮಾಡಿ ಶ್ರೀ ಭಕ್ತಿ ಭಂಡಾರಿ ಬಸವಣ್ಣವರು ನಮ್ಮ ಈ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ. ಇದೇ ಧರ್ಮದಲ್ಲಿ ನಾನು ಹುಟ್ಟಿರುವಂಥದ್ದು ಒಂದು ಪುಣ್ಯ ಅಂತ ನಾನು ಭಾವಿಸ್ತಾ, ಹಾಗೂ ಅದೇ ಧರ್ಮದ ಒಂದು ಅಖಿಲ ಭಾರತ ವೀರಶೈವ ಮಹಾಸಭಾದ ನಿರ್ದೇಶಕರ ಚುನಾವಣೆಗೆ ನಾನು ಮಹಿಳಾ ಅಭ್ಯರ್ಥಿಯಾಗಿ ಪ್ರಥಮ ಬಾರಿಗೆ ಕಾನ್ಯ ಶಿವಮೂರ್ತಿ ಅಣ್ಣವರ ತಂಡದಿಂದ ಸ್ಪರ್ಧೆ ಮಾಡ್ತಿರೋದು ತುಂಬಾ ಹೆಮ್ಮೆ ಪಡೋವಂಥ ವಿಷಯ ಆಗಿದೆ. ಹಾಗೂ ನಾನು ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಈ ವೋಟಿಂಗ್ ಅಥಾರಿಟಿ ಯಾರ್ಯಾರಿಗಿದೆ, ದಯವಿಟ್ಟು ಅವ್ರು ಯಾವುದೇ ಮೂಲೆಯಲ್ಲಿದ್ದರೂ ಸಹ ಬಂದು ನಾಳೆ ಭಾನುವಾರ ಶ್ರೀ ನಟರಾಜ ಕಾಲೇಜು ಆವರಣದಲ್ಲಿ ಏನು ನಡೀತಾ ಇದೆ, ದಯಮಾಡಿ ಬಂದು ಎಲ್ಲ ತಮ್ಮ ಅಮೂಲ್ಯವಾದ ಮತವನ್ನು, ಮಹಿಳೆಯರೇ ಅಂತಲ್ಲ, ಎಲ್ಲ ನಮ್ಮ ಸಮಾಜದ ಎಲ್ಲ ಮತ ಬಾಂಧವರು ಕೂಡ ಬಂದು ನಮ್ಮ ಇಡೀ ತಂಡಕ್ಕೆ ನಿಮ್ಮ ಆಶೀರ್ವಾದವನ್ನು ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ನಾಗಜ್ಯೋತಿ ಪ್ರತಿಧ್ವನಿ ಪ್ರಸಾದ್, ನನ್ನ ಕ್ರಮ ಸಂಖ್ಯೆ 5.